ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ ಚಾಣಕ್ಯ ನ್ಯೂಸ್.
ಸಿಐಟಿಯು ಸಿಐಟಿಯು ಏನೇ ಬರಲಿ ಏನೇ ಬರಲಿ ಕನಿಷ್ಠ ವೇತನ ಜಾರಿ ಮಾಡಿದ ಸರ್ಕಾರಕ್ಕೆ, ಕನಿಷ್ಠ ವೇತನ ಜಾರಿ ಮಾಡಿದ ಸರ್ಕಾರಕ್ಕೆ, ಪಿಂಚಣಿ ಜಾರಿಗೊಳಿಸಿದ ಸರ್ಕಾರಕ್ಕೆ, ಸೇವಾ ಹಿರಿತನ ಹೆಚ್ಚಳ ಮಾಡಿದ ಸರ್ಕಾರಕ್ಕೆ, ಪಂಚಾಯತಿ ಒಂದು ಎಸ್ ಡಿ ಎ ಬೇಕೇ ಬೇಕು, ನೇಮಕಾತಿ ಆರೋಗ್ಯ ವಿಮೆ ಜಾರಿ ಆಗಲೇಬೇಕು, ಉಚಿತ ವಾಹಿನಿಯರ ಗೌರವಧನ ಹೆಚ್ಚಳ ಮಾಡಲೇಬೇಕು, ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ಆಗಲೇಬೇಕು, ಬೇಕು ಬೇಕೇ ಬೇಕು.
ಧಿಕ್ಕಾರನ್ರಿ. ಹಾ, ಎರಡು ಸಲ. ನ್ಯಾಯ ಬೇಕು.
ಕನಿಷ್ಠ ವೇತನ ಜಾರಿ ಮಾಡದ ಸರ್ಕಾರ.
ಸಾಕ್ ಸಾಕ್. ಕಾರ್ಯಾಲಯದ ಎದುರಿಗೆ ಎಲ್ಲ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳ ಬೇಡಿಕೆಯನ್ನು ಯಾವ ಒಂದು ದೂರದೃಷ್ಟಿಯಿಂದ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಾ?
ಸರ್, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘ ರಾಜ್ಯ ಬೆಂಗಳೂರು ಇವರ ನಿರ್ದೇಶನದ ಮೇರೆಗೆ ಬಾದಾಮಿ ತಾಲೂಕು ಗ್ರಾಮ ಪಂಚಾಯತ್ ನೌಕರರ ವತಿಯಿಂದ ಕನಿಷ್ಠ ನಮ್ಮ ಗ್ರಾಮ ಪಂಚಾಯತ್ ನೌಕರರಿಗೆ ಕನಿಷ್ಠ ವೇತನ ಇಲ್ಲ ಇದುವರೆಗೂ ಜೀವನಕ್ಕೆ. ಇವತ್ತಿನ ಈ ಒಂದು ಬೆಲೆ ಏರಿಕೆ ಸಮಯದಲ್ಲಿ ಹದಿನೆಂಟು ಸಾವಿರ ಕೊಡ್ತಾ ಇದ್ದಾರೆ, ಹದಿನಾರು ಸಾವಿರ ಕೊಡ್ತಾರೆ. ಅದು ನಮ್ಗೆ ಸಾಲ್ತಾ ಇಲ್ಲ. ನಮ್ಮ ಜೀವನಕ್ಕೆ ಕಷ್ಟ, ಜೀವನಕ್ಕೆ ಕುಟುಂಬಕ್ಕೆ ಕನಿಷ್ಠ ಮೂವತ್ತೊಂದು ಸಾವಿರ ವೇತನ ಹೆಚ್ಚಿಗೆ ಮಾಡಿರಿ ಅಂತ ನಾವು ಸರ್ಕಾರಕ್ಕೆ ಫೆಬ್ರವರಿ ಹೋದ ವರ್ಷ ನವಂಬರ್ ಒಳಗೆ ಎರಡು ದಿವಸ ಸ್ಟ್ರೈಕ್ ಮಾಡಿದ್ವಿ ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕಲ್ಲಿ, ಮಾಡ್ತೀವಿ ಅಂತ ಹೇಳಿ ಕಳಿಸಿದ್ರು. ವಾಪಸ್ ಮತ್ತೆ ಮೊನ್ನೆ ಮಾರ್ಚ್ ಮೂರು ನಾಲ್ಕನೇ ತಾರೀಕು ಬಜೆಟ್ ಸಮಯದಲ್ಲಿ ಮಾಡಿದ್ವಿ.
ಕೇವಲ ರಾಜ್ಯ ಸರ್ಕಾರವನ್ನ ಆಗ್ರಹ ಮಾಡ್ತಿರೋ ಅಥವಾ ಕೇಂದ್ರ ಸರ್ಕಾರವನ್ನ ಆಗ್ರಹ?
ಇಲ್ಲ ಸರ್, ಟೋಟಲಿ ರಾಜ್ಯ ಇರ್ಬೋದು, ಕೇಂದ್ರ ಇರ್ಬೋದು, ಸರ್ಕಾರ ಏನು ಜಾರಿ ಮಾಡ್ತಕ್ಕಂಥ ಯೋಜನೆಗಳನ್ನ ಸಾರ್ವಜನಿಕರಾಗಿ ತಳಮಟ್ಟದಲ್ಲಿ ಮುಟ್ಟಿಸುವಂಥ ನೌಕರರೇ ನಾವು ಗ್ರಾಮ ಪಂಚಾಯತಿಯಲ್ಲಿ ದುಡಿಯೋದ್ರಿಂದ ನಮಗೆ ಕನಿಷ್ಠ ಒಂದು ಮೂವತ್ತೊಂದು ಸಾವಿರ ನಮ್ಮ ಜೀವನಕ್ಕೆ ಅನುಕೂಲ ಆಗುತ್ತಾ, ಮೂವತ್ತೊಂದು ಸಾವಿರ ರೂಪಾಯಿ ವೇತನ ಜಾರಿ ನಿಗದಿ ಮಾಡ್ರಿ ಅಂತ ನಾವು ಸರ್ಕಾರಕ್ಕೆ ಬೇಡಿಕೆ ಮಾಡ್ಕೊತೀವಿ.
ಸರ್ಕಾರ ನಿಮ್ಮ ಈ ಬೇಡಿಕೆಯನ್ನು ಈಡೇರಿಸಿದ್ರೆ ಮುಂದಿನ ತಮ್ಮ ನಿಲುವು ಮತ್ತು ಹೋರಾಟದ ನಡಿ ಏನಾಗಿದೆ, ಹೇಗಿರುತ್ತೆ?
ಸರ್, ಒಳ್ಳೆ ನಮ್ಮಲ್ಲಿ ಏನಾರು ಇದನ್ನೇನೋ ಜಾರಿ ಮಾಡದೆ ಹೋದರೆ ಇವತ್ತು ಒಂದು ದಿವಸ ರಾಜ್ಯ ಒಂದು ಕ ಸಂಘದ ಮೇರೆಗೆ ಒಂದು ದಿವಸ ಧರಣಿ ಹಮ್ಮಿಕೊಂಡಿದ್ದೀವಿ. ಮುಂದಿನ ಮಾಡಲು ಅನಿರ್ದಿಷ್ಟವಾಗಿ ನಾವು ಗ್ರಾಮ ಪಂಚಾಯತಿ ಎಲ್ಲ ನೌಕರರು ಸೇರಿಕೊಂಡು ಈ ಒಂದು ತಾಲೂಕು ಪಂಚಾಯತಿ ಮುಂದೆ ಇಲ್ಲೇ ನಾವೊಂದು ಅನಿರ್ದಿಷ್ಟವಾದ ಮುಷ್ಕರವನ್ನು ಕಂಟಿನ್ಯೂ ಮಾಡ್ತೀವಿ ಸರ್ ಮುಂದಿನ ಮಾಡೋದು.
Thank you.
ಆರು ಸಾವಿರ ರೂಪಾಯಿ ಪಿಂಚಣಿ ಕೊಡ್ತೀವಿ ಅಂತ ಹೇಳಿದರು, ಇದುವರೆಗೂ ಸರ್ಕಾರ ಜಾರಿ ಮಾಡಲಿಲ್ಲ. ಆರು ಸಾವಿರ ಕೊಡ್ತೀವಿ ಅಂತ ಹೇಳ್ತಾ ಹೇಳ್ತಾನೆ ಹಿಂಗೆ ಹೋದ್ರು. ಒಂದು ಜೀವ ಜೀವನಕ್ಕೆ ದಿವಸ ಒಂದು ಎರಡುನೂರು ರೂಪಾಯಿ ಒಂದು ಅವ್ರಿಗೆ ಜೀವನಕ್ಕೆ ಅನುಕೂಲ ಆಕಿತ್ತು, ಸೇವಾ ಇರ್ತಾನೆ ರೀ. ಈಗ ಇವತ್ತು ನೇಮಕಾತಿ ಆದವ್ರಿಗೂ ಅದೇ ಹದಿನೆಂಟು ಸಾವಿರ ಇದೆ. ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷ ದುಡಿದ್ರು ಅದೇ ಹದಿನೆಂಟು ಸಾವಿರ ಪಗಾರ ಕೊಡ್ತಾರೆ. ಅದನ್ನ ನೋಟು ಸೇವಾ ಇರ್ತಾನೆ, ಇಂತಿಷ್ಟು ವರ್ಷಕ್ಕೆ ಇಷ್ಟು ಅಮೌಂಟ್ ಅಂತ ಒಂದು ಏನಾದ್ರು ಹೆಚ್ಚು ಕಡಿಮೆ ಹೆಚ್ಚು ಅನುಕೂಲ ಆಕೈತ್ರಿ. ಅದೇ ರೀತಿ ಪ್ರತಿ ಪಂಚಾಯತಿ ಒಂದು ಎಸ್ ಡಿ ಎ ಕೊಟ್ರೆ ನಮ್ಮ ಸಿಬ್ಬಂದಿಗಳು ಪದೋನ್ನತಿ ಹೊಂದಿ ಪ್ರತಿಯೊಬ್ಬರು ಸರ್ಕಾರಿ ನೌಕರ ಹಾಕಾರ. ಇನ್ನು ಈ ಕೆಲಸದ ಒತ್ತಡದೊಳಗೆ ಎರಡನೇ ಡಿ ಯು ತಗೋಂತ ಒಂದು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದೀವಿ. ಪ್ರತಿ ಅಲ್ಲೇ ಸುಮಾರು ಎರಡರಿಂದ ಮೂರು ವರ್ಷ ಆಯಿತು ತಗೋತೀವಿ ಅಂತಾನು ಹೇಳ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಅದು ನೀವು ಅದು ಆಗ್ತಾ ಇಲ್ಲ.
ಮುಖ್ಯವಾಗಿ ನಮ್ಮ ಏನು ಎಲ್ಲ ಸಿಬ್ಬಂದಿಗಳ ಆರೋಗ್ಯಕ್ಕೇನೆ ಒಂದು ಭದ್ರತೆ ಇಲ್ಲ ಸರ್. ಇವತ್ತು ಏನಾದರೂ ಒಂದು ಇವತ್ತಿನ ದಿನ ಕಾಯಿಲೆಗಳು ಬರ್ತಾ ಇದಾವೆ ಸುಮಾರು, ಅದಕ್ಕೆ ಆರೋಗ್ಯ ವಿಮೆ ಅನ್ನೋದು ಇದುವರೆಗೆ ನಮ್ಗೆ ಜಾರಿಯಾಗಿಲ್ಲ. ಇವತ್ತೇನಾದರೂ ಒಬ್ಬ ಸಿಬ್ಬಂದಿಗೆ ಆರೋಗ್ಯದಿಂದ ಕೆಟ್ಟು ಅಂದ್ರೆ ತನ್ನ ಹದಿನೈದು ಸಾವಿರ ಹದಿನೆಂಟು ಸಾವಿರ ರೂಪಾಯಿದೊಳಗೆ ಕುಟುಂಬ ನೋಡಬೇಕು, ತನ್ನ ಆರೋಗ್ಯ ನೋಡ್ಕೋಬೇಕು. ಈ ಮೇ ಮುಖ್ಯವಾಗಿ ನಮ್ಗೆ ಆರೋಗ್ಯ ವಿಮೆನೂ ಜಾರಿ ಆಗ್ಬೇಕು ಸರ್. ಅದೇ ರೀತಿ ಸ್ವಚ್ಛ ವಾಹಿನಿಯರಿಗೆ ಏನು ಸರ್ಕಾರ ಒಂದು ಏಳ್ನೂರ ಏಳು ಸಾವಿರದ ಐನೂರು ರೂಪಾಯಿ ಗೌರವ ನಿಗದಿ ಮಾಡೈತಿ, ಅದನ್ನು ಎಲ್ಲರಿಗೂ ಕಡ್ಡಾಯವಾಗಿ ಕೊಡಲಿಕ್ಕೆ ಒಂದು ಮೇಲಾಧಿಕಾರಿಗಳಿಗಾಗಿರ್ಬೋದು, ತ ಜಡ್ಡ ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ತಾಲೂಕು ಪಂಚಾಯತ್ ಆಗಿರ್ಬೋದು, ಅವ್ರಿಗೆ ಸಾಹೇಬರಿಗೆ ಒಂದು ಮಾರ್ಗದರ್ಶನ ಕೊಡ್ಬೇಕಂತ ಸರ್ಕಾರಕ್ಕೆ ಮನವಿ ಮಾಡ್ಕೋತೀವಿ ಸರ್.
ಓಕೆ.
ಪಂಚಾಯತ್ ವ್ಯವಸ್ಥೆಯ ಫ್ರಂಟ್ ಲೈನ್ ವಾರಿಯರ್ಸ್ ಅಂತಂತಾರೆ. ಅಂದ್ರೆ ನೀವು ಮುಂದಿದ್ದು, ನೀವು ಮುಂದಾಳುಗಳು, ನೀವು ಕೆಲಸ ಮಾಡಿದ್ರೆ ನಮ್ಮ ತಾಲೂಕ್ ಪಂಚಾಯತಿಗೆ ಮತ್ತು ಜಿಲ್ಲಾ ಪಂಚಾಯತಿ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರ್ತೈತಿ. ನಿಮ್ಮ ಅದೇ ರೀತಿ ನಿಮ್ಮ ಆಶೋತ್ತರಗಳಿಗೆ ಸ್ಪಂದಿಸುವುದು ಕೂಡ ನಮ್ಮ ಆದ್ಯ ಕರ್ತವ್ಯ ಆಗಿದೆ. ಇದನ್ನು ಸರ್ಕಾರ ಗಮನಕ್ಕೆ ತರ್ತೀವಿ. ನಮ್ಮ ಹಂತದೊಳಗೆ ಮಾಡುವಂತ ನಾವು ಮಾಡ್ತೀವಿ. ಉಳಿದದನ್ನ ನಾವು ಸರ್ಕಾರ ಸರ್ಕಾರ ಮಟ್ಟದಲ್ಲಿ ಮುಂದಿನ ತೀರ್ಮ ತೀರ್ಮಾನಕ್ಕಾಗಿ ನಾವು ಕಳಿಸ್ಕೊಡ್ತೀವಿ. ನಮ್ಮ ಹೋರಾಟ ಯಶಸ್ವಿ ಆಗಲಿ ಅಂತೇಳಿ ಹಾರೈಸ್ತೀವಿ.
ಈ ಒಂದು ಧರಣಿ ಮುಷ್ಕರ ಸ್ಥಳಕ್ಕೆ ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿದಂತ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಗ್ರಾಮ ಪಂಚಾಯತ್ ನೌಕರ ವತಿಯಿಂದ ಧನ್ಯವಾದಗಳು ಹೇಳುತ್ತಿದ್ದೇನೆ.
ಸಹಿ ಮಾಡಿ ಕೊಡ್ತೀರಾ?
ಎಲ್ಲ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಇವತ್ತಿನ ದಿವಸ ತಾಲೂಕಾ ಪಂಚಾಯತ್ ಕಾರ್ಯಾಲಯದ ಮುಂದೆ ಬಹಳಷ್ಟು ಮಾರ್ಮಿಕವಾಗಿ ಮತ್ತು ನೋವಿನಿಂದ ಪ್ರತಿಭಟನೆಗೆ ಇವತ್ತಿನ ದಿವಸ ಎಲ್ಲ ಸಿಬ್ಬಂದಿಗಳು ಇವತ್ತಿನ ದಿವಸ ಪ್ರತಿಭಟನೆ ಕಾರ್ಯಕ್ರಮ ಇಲ್ಲಿ ನಡೆಯಲಾಯಿತು. ಅವರು ಮೂಲವಾಗಿ ಬೇಡಿಕೆಗಳು ಏನಂತಂದ್ರೆ, ಗ್ರಾಮ ಪಂಚಾಯತಿಯಲ್ಲಿ ಇವತ್ತಿನ ದಿವಸ ನಿಜವಾಗ್ಲೂ ಜನಸಾಮಾನ್ಯರೆಲ್ಲ ಮಧ್ಯೆ ನಿಂತ್ಕೊಂಡು ಬೆಳಗಿನಿಂದ ಹಿಡ್ಕೊಂಡು ಒಂದು ವಾಟರ್ ಮ್ಯಾನ್ ಆಗಿರ್ಬೋದು, ಅಥವಾ ವಾಲ್ಮ್ಯಾನ್ ಆಗಿರ್ಬೋದು, ಅಥವಾ ಒಂದು ಬಿಲ್ ಕಲೆಕ್ಟರ್ ಆಗಿರ್ಬೋದು, ಆದಾಯನ ಕ್ರೋಢೀಕರಿಸೋದ್ರಾಗ್ಲಿ, ಜನಸಾಮಾನ್ಯರಿಗೆ ಒಂದು ಉತ್ತಾರ ಕೊಡೋದಾಗ್ಲಿ, ಅವರ ಸಮಸ್ಯೆಗಳನ್ನ ದೈನಂದಿನವಾಗಿ ಏನಾದ್ರೂ ಕರ್ನಾಟಕ ರಾಜ್ಯದಲ್ಲಿ ಏಕೈಕ ಜನಸಾಮಾನ್ಯರ ಮಧ್ಯದಲ್ಲಿ ಎತ್ಕೊಂಡು ಸೇವೆ ಸಲ್ಲಿಸುತ್ತಂದ್ರೆ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಏಕೈಕ ಅನ್ನೋದನ್ನ ಈ ರಾಜ್ಯದ ಸರ್ಕಾರ ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಎಚ್ಚೆತ್ಕೋಬೇಕಾಗತ್ತೆ. ಇಲ್ಲಿ ಇವತ್ತು ಪ್ರತಿದಿನ ಜನಸಾಮಾನ್ಯರ ಒಂದು ಅವರ ಸಮಸ್ಯೆಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ಅವ್ರಿಗೆ ಸಂಬಳ ಇವತ್ತು ದಿವಸ ಒಂದು ಸಾಮಾನ್ಯವಾಗಿ ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯೊಳಗನ ಅವ್ರು ಬಂದು ಕೆಲಸ ಮಾಡೋರ್ಗೆನೆ ಮುನ್ನೂರ ಎಪ್ಪತ್ತು ರೂಪಾಯಿ ಸಂಬಳ ಕೊಡುವಂತ ಸರ್ಕಾರ ಇವತ್ತಿನ ದಿವಸ ಹಗಲಿನ ಹಗಲಿನ ಅಷ್ಟೇ ಇವ್ರಿಗೆ ರಾತ್ರಿ ವಾಟರ್ ಮ್ಯಾನ್ಗೆ ರಾತ್ರಿ ಹನ್ನೆರಡಕ್ಕಾದ್ರೂ ಓಡ್ಬೇಕು, ಬೆಳಗ್ಗೆ ಆದ್ರೂ ಓಡ್ಬೇಕು. ಯಾರ ಏನಂದ್ರೂ ಅವಾಚ್ಯ ಶಬ್ದಗಳನ್ನ ನಿಂದಿಸ್ಕೊಂಡು ಅವ್ರ ಅಂದಿದ್ದನ್ನ ಅಣಿಸ್ಕೊಂಡು ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು, ಅಡ್ಮಿನಿಸ್ಟ್ರೇಟಿವ್ ಆಗಿರ್ಬೋದು, ಸಾರ್ವಜನಿಕರು ಎಲ್ಲವನ್ನೂ ನಿಂದನೆಗೆ ಒಳಪಟ್ಟುಕೊಂಡು ಇವತ್ತಿನ ದಿವಸ ಅವರ ಸೇವೆ ಸಲ್ಲಿಸುವಂತಹ ಸಿಬ್ಬಂದಿಗಳಿಗೆ ಕರ್ನಾಟಕ ಘನ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ತತ್ಕ್ಷಣವಾಗಿ ಗ್ರಾಮೀಣಾಭಿವೃದ್ಧಿಯ ಸಚಿವರು ಎಚ್ಚೆತ್ಕೋಬೇಕು. ತಾವು ಗ್ರಾಮೀಣ ಬದುಕಿನಲ್ಲಿ ಹುಟ್ಟಿದಂತವರು. ಇವತ್ತಿನ ದಿವಸ ಇದು ನಾನು ಬಹಳಷ್ಟು ಒಂದು ವಾಹಿನಿ ಅಂತಲ್ಲ, ನಾನು ಅನುಭವದಿಂದ ಕಳಕಳಿಯಿಂದ ಹೇಳ್ತೀನಿ. ನಿಜವಾಗ್ಲೂ ಇವತ್ತು ಕನ್ನಡ ಶಾಲೆ ಶಿಕ್ಷಕರಿಗೆ ತಾವು ಏನು ಸಂಬಳ ಕೊಡ್ತೀರಿ ಅಷ್ಟೇ ಪ್ರಮಾಣದ ಏನ್ ಇವತ್ತು ಫಾರೆಸ್ಟ್ ಇಲಾಖೆ ಏನ್ ಸಂಬಳ ಕೊಡ್ತೀರಿ, ಏನು ಗಣನೀಯವಾಗಿ ಮೂವತ್ತೆರಡು ಇಲಾಖೆಗಳನ್ನು ಏನು ಗಣಿತು, ಅದೇ ರೀತಿ ಗ್ರಾಮ ಪಂಚಾಯತ್ ಕಾರ್ಯಾಲಯದಲ್ಲಿ ಕೆಲಸ ಮಾಡ್ತಕ್ಕಂತ ಒಬ್ಬ ಸಿಪಾಯಿನಿಂದ ಹಿಡ್ಕೊಂಡು ಎಲ್ಲ ಕ್ಲರ್ಕ್ನೊಳಗೂ ಸಮಾನತೆಯ ಹಕ್ಕು ಮತ್ತು ಸಮಾನತೆಯ ಸಂಬಳ ನೀಡಿ ಅವ್ರನ್ನ ಮತ್ತೊಂದಿಷ್ಟು ಉತ್ತೇಜನ ಮಾಡಿ ಗ್ರಾಮೀಣ ಪ್ರದೇಶದಲ್ಲಿ ಅವ್ರಿಗೆ ಏನಾದರೂ ಸಹಕಾರ ನೀಡಿದ್ರೆ ಮತ್ತಷ್ಟು ಕೆಲಸ ಮಾಡಿ ಗ್ರಾಮ ಪಂಚಾಯತ್ಗಳು ಹಳ್ಳಿಗಳು ಅಭಿವೃದ್ಧಿಯಲ್ಲಿ ಪಥದಲ್ಲಿ ಅಭಿವೃದ್ಧಿಯಲ್ಲಿ ಸಾಗುತ್ತದೆ ಅನ್ನುವಂಥ ಭಾವನಾತ್ಮಕ ಆಗಿ ಇವತ್ತಿನ ನಮ್ದು ಒಂದು ಕಳಕಳಿದೆ. ಅದರ ಪ್ರಕಾರ ಕರ್ನಾಟಕ ಗಣ ಸರ್ಕಾರದ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವರು ಮತ್ತು ಕೇಂದ್ರ ಸರ್ಕಾರದ ನರೇಂದ್ರ ಮೋದಿಯವರು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಗ್ರಾಮೀಣ ಪ್ರದೇಶದ ನೌಕರರನ್ನ ಸಂರಕ್ಷಣೆ ಮಾಡಿ ರಕ್ಷಣೆ ಮಾಡಿ ಅವರ ಬದುಕನ್ನು ಕಟ್ಟಿಕೊಡಿ ಅಂತೇಳಿ ಈ ಹೋರಾಟಕ್ಕೆ ನಮ್ದು ಚಾಣಕ್ಯ ವಾಹಿನಿಯ ಸಾರ್ವಜನಿಕರನ್ನು ನಾವೆಲ್ಲರೂ ಬೆಂಬಲಿಸ್ತೇವೆ. ನಮಸ್ಕಾರ. ಚಾಣಕ್ಯ ನ್ಯೂಸ್ ವೀಕ್ಷಕರಿಗೆ ನಾನು ಮುತ್ತಣ್ಣ ಯರಗೊಪ್ಪ.